ನಮ್ಮ ರೈತರೊಳಗೆ ಒಂದು ಗೊಂದಲ ಐತಿ. ಅದು ಏನೈತಿ ಅಂದ್ರೆ ಅವ್ರ ತೇಕ ದಪ್ಪ ಕಾಳಿನ ಯೂರಿಯಾ, ಸಣ್ಣ ಕಾಳಿನ ಯೂರಿಯಾ, ದಪ್ಪ ಕಾಳಿನ ಯೂರಿಯಾ ಚಲೋ ಇಲ್ಲ, ಸಣ್ಣ ಕಾಳಿನ ಯೂರಿಯಾ ಚಲೋ ಐತಿ. ಈ ವಿಷಯ ಅವ್ರಿಗೆ ಏನೂ ಗೊತ್ತೇ ಇಲ್ಲ. ಅದು ಪೋಷಕಾಂಶ ಅಲ್ಲ ಅನ್ನೋದು ಅದು ಮೊದಲ ಗೊತ್ತಿಲ್ಲ ಅವ್ರಿಗೆ. ಅದು ಆ ಚಲೋ ಐತಿ, ಈ ಚಲೋ ಐತಿ. ಅದ್ರ ಬದಲು ನಾನು ನಿಮ್ಗೆ ಮತ್ತೆ ಹೇಳ್ತೀನಿ. ಈಗ ಮೊದಲು ತಿಳ್ಕೊರಿ, ಯೂರಿಯಾದ ಬದಲ ಏನು, ಯಾವ ಯೂರಿಯಾ ಏನು ಕೆಲಸ ಮಾಡ್ತೈತಿ ಏನಿಲ್ಲ ಅನ್ನೋದು ಅಲ್ಲಿ ತಿಳ್ಕೊಂಡ್ ಕೇಸಿಂದ ಆಮೇಲೆ ಅದ್ರ ಬದಲ ಚರ್ಚೆ ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಯೂರಿಯಾ. ಯೂರಿಯಾದ ಬದ್ದಲ ಒಂದಿಷ್ಟು ಚರ್ಚೆಗಳು ನಡೀತಿರ್ತಾವೆ. ಒಂದೊಂದು ಜಾಗದಾಗ ನಾವು ನಿಂತು ಹೋದ ಎಲ್ಲಾರು ನೀರು ಕೂತಿರ್ತೀವಲ್ಲ, ಆವಾಗೊಮ್ಮೆ ಹಂಗೆ ಹಳ್ಳಿ ಜನ ಐತಂದ್ರೆ ಒಂದು ಒಂದು ವಿಷಯ ಒಂದೊಂದು ಚರ್ಚೆ ಅವ್ರಿಗೆ ಅಷ್ಟು ಗೊತ್ತಿರಂಗಿಲ್ಲ, ಹೀಗಾಗಿ ಅವರು ಕೇಳ್ತಿರ್ತಾರೆ. ದಪ್ಪ ಕಾಳು ಯೂರಿಯಾ, ಸಣ್ಣ ಕಾಳು ಯೂರಿಯಾ ಇದೇನ ಒಂದು. ಇನ್ನೊಂದೇನು, ಸಣ್ಣ ಕಾಳು ಯೂರಿಯಾ ಚಲೋ, ದಪ್ಪ ಕಾಳು ಯೂರಿಯಾ ಚಲೋ ಇರಂಗಿಲ್ಲ. ಇವು ಈ ಟೈಪ್ ಐತಿ ಅವರಲ್ಲಿ ಸ್ವಲ್ಪ ಭಾವನೆ ಅದಾವೆ. ಒಂದು ತಿಳ್ಕೊರಿ, ನೈಟ್ರೋಜನ್ ಕೆಲಸ ಏನ ಯೂರಿಯಾದು, ನೀವೇನು ಭೂಮಿಗೆ ಏನು ಪೋಷಕಾಂಶಗಳು ಏನು ಕೊಟ್ಟಿರ್ತಿರ್ಲೆ, ಬೇಕಾದ್ರೆ ರಾಸಾಯನಿಕ ಪೋಷಕಾಂಶ ಇರಲಿ, ಕ ಆರ್ಗ್ಯಾನಿಕರೇ ಇರಲಿ, ಇದನ್ನು ಎತ್ತಿ ಮುಂದೆ ತಗೊಂಡು ಹೋಗಕ್ಕೆ, ಮ್ಯಾಲಿನ ತುದಿ ತನಕ ತೊಗೊಂಡು ಹೋಗ್ಲಾಕ ಅಂದ್ರೆ ಏನೋ ಸಾಗಾಟ ಮಾಡೋದು, ಕರ್ಕೊಂಡು ಹೋಗೋದು, ಒಂಥರ ಬಸ್ ತಂದು ನಾವತ್ತು ಹೇಳ್ತಿರ್ತೀವಿ ನೋಡ್ರಿ, ಆ ಟೈಪ್ ಇರ್ತೈತಿ ಅದು. ಅದೇನು ಪೋಷಕಾಂಶ ಅಂತೂ ಅಲ್ಲ ಅಲ್ಲ ಅದು ಎಲ್ಲರಿಗೂ ಎಲ್ಲರನ್ನೂ ಕರ್ಕೊಂಡು ಹೋಗುವಂಥದ್ದು ಒಬ್ಬ ಸಾರ್ವಜನಿಕ, ಒಟ್ಟು ಎಲ್ಲರೊಳಗೆ ದೊಡ್ಡವ ಇದ್ದಂಗೆ ಅದು ಅಷ್ಟೇ. ಆದ್ರೆ ಅದರಿಂದ ಏನೂ ಪ್ರಯೋಜನ ಅಂತೂ ಒಟ್ಟೆ ಇರಂಗಿಲ್ಲ. ಒಂದು ತಿಳ್ಕೊರಿ, ಯೂರಿಯಾ ಎಷ್ಟು ನಿಮಗೆ ಲಗೆ ಕರಗುವಂಥದ್ದು ಇರ್ತೈತಿಲೆ ಅಷ್ಟು ಭೂಮಿ ಒಳಗೆ ಲಗೆ ಖಾಲಿ ಆಗ್ತೈತಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಈ ಯೂರಿಯಾ ಏನೈತಿಲ್ಲ ನೈಟ್ರೋಜನ್ ಬೆಳೆಗಳಿಗೆ ದಿನ ಬೇಕು, ದಿನ ಸಾಗಾಟ ಮಾಡಿ ಕೊಡಬೇಕು. ಅವು ನೀವು ಹೆಂಗೆ ಮಾಡ್ರು, ಸಣ್ಣ ಒಗಿರಿ ದಪ್ಪ ಕಾಳು ಒಗಿರಿ, ಒಂದು ತಿಂಗಳಿಗೆ ಒಂದಂತೂ ಒಗ್ಯಾವ್ರಿ ನೀವು. ಸಣ್ಣ ಕಾಳು ಯೂರಿಯಾ ಕೆಲಸ ಏನು ಮಾಡ್ತೈತಿ, ದಪ್ಪ ಕಾಳು ಏನು ಮಾಡ್ತೈತಿ? ಸಣ್ಣ ಕಾಳು ಏನು ಯೂರಿಯಾ ಏನು ಮಾಡ್ತೈತಪ್ಪ ಅಂತಂದ್ರೆ, ಪೋಷಕಾಂಶಗಳನ್ನ ಲಗೆ ಬೆಳೆಗಳಿಗೆ ಲಗೆ ತಂದು ಕೊಡ್ತೈತಿ, ಲಗೆ ಖಾಲಿ ಆಗ್ತೈತಿ. ಅಂದ್ರೆ ನಿಮಗೊಂದು ಎಂಟು ದಿವಸ, ಹತ್ತು ದಿವಸ, ಹದಿನೈದು ದಿವ್ಸನಾಗ ಎಷ್ಟು ಖಾಲಿ ಆಗ್ತೈತಿ ಅದು. ನಿನ್ನ ಇನ್ನು ಹದಿನೈದು ದಿವಸ ನೀವೇನು ಮಾಡ್ತೀರಿ ಬೆಳೆಗೆ? ಅದೊಂದು ಪ್ರಶ್ನೆ. ಎರಡನೇದು, ದಪ್ಪ ಕಾಳು ಯೂರಿಯಾ ಏನು ಮಾಡ್ತೈತಿ, ಸಾವಕಾಶ ಮಾಡ್ತೈತಿ, ಒಂದು ತಿಂಗಳಗಟ್ಟಲೆ ತೊಗೊಂಡು ಹೋಗ್ತೈತಿ. ಎರಡೂ ಹೋಗಿ ಹತ್ತೋದು ಅಲ್ಲೇ ಗುರಿ ಮುಟ್ಟತ್ತಾವ ಎರಡು. ಆದ್ರೆ ತಿಂಗಳ ತನಕ ಸಾವಕಾಶ ಹೋಗಿ ಕಿಸ್ನ ಓದ್ ಕೊಡ್ತೈತಿ ದಪ್ಪ ಕಾಳು. ಸಣ್ಣ ಕಾಳು ಏನು ಮಾಡ್ತೈತಿ, ಲಗೇನ ಓದ್ ಕೊಟ್ಟ ಕಿಸಿಂದ ಖಾಲಿ ಮಾಡ್ತೈತಿ. ಹಿಂದಿಂದ ಅದನ್ನ ಸರಗಣೆ ಎಲ್ಲ ಖಾಲಿ ತಿಂದ ಕಿಸಿಂದ ಆಮೇಲೆ ಎಂತಿ ಏನೂ ಇಲ್ದ ಅರ್ತಿ ಮಾಡ್ಕೊಂಡು ಕೂತ್ ಬಿಡ್ತೈತಿ ಇದು ಸಣ್ಣ ಕಾಳಿನ ಯೂರಿಯಾ.
ತ ಇನ್ನೊಂದು ಏನೈತ್ರಿ, ಯೂರಿಯಾ ಯಾವಾಗಲೂ ಸಣ್ಣ ಬೆಳೆ ಇದ್ದಾಗನ ಮೊದಲೇ ಮಾತ್ರ ಕೊಡ್ಬೇಕು. ದೊಡ್ಡ ಬೆಳೆಗಂತೂ ಯಾರು ಕೊಡಂಗಿಲ್ಲ ಅದನ್ನು. ನೈಟ್ರೋಜನ್ ಒಳಗೆ ಐತಿ ಅದು ಇದ್ರ ವಿಷಯ ಮತ್ತು ಇನ್ನೂ ಇನ್ನೊಂದು ಮತ್ತೊಂದು ಎಪಿಸೋಡ್ ಮಾಡ್ತಾನೆ, ಅದ್ರೊಳಗೆಲ್ಲ ಪೂರ್ತಿ ಡಿಟೇಲ್ ಡೀಟೇಲ್ಸ್ ಇದ್ರ ಬದಲು ಹೇಳ್ತಾನೆ ನಿಮ್ಗೆ. ಒಂದು ಈ ಬದಲು ಯೂರಿಯಾದಷ್ಟೇ ಇದನ್ನ ಇದನ್ನು ಒಂದು ಸಂಕ್ಷಿಪ್ತ ಅದನ್ನ ಅಷ್ಟು ನಾನು ನಿಮ್ಗೆ ಹೇಳ್ಕೊಡಾಕ್ತೀನಿ. ಹಂಗೆ ತಂದು ಕಿಸಿಂದ ಏನೈತಿ, ಸಣ್ಣ ಕಾಳಿನ ಯೂರಿಯಾ ಉಪಯೋಗ ಇಲ್ಲ, ದಪ್ಪ ಕಾಳಿಂದ ಅಷ್ಟೇ ಉಪಯೋಗ ಐತಿ, ಇಲ್ಲ ದಪ್ಪ ಕಾಳಿಂದ ಅಷ್ಟೇ ಉಪಯೋಗ ಇಲ್ಲ, ಸಣ್ಣ ಕಾಳಿಂದ ಅಷ್ಟೇ ಉಪಯೋಗ ಐತಿ ಅಂತಂದು ಹಾಗೇನಿಲ್ಲ. ಒಂದೊಂದು ಸಂದರ್ಭದಾಗ ಎರಡು ಅವಶ್ಯಕತೆ ಬೀಳ್ತಾವೆ. ಒಂದು ತಿಳ್ಕೋರಿ, ದಪ್ಪ ಕಾಳಿನ ಯೂರಿಯಾ ಯೂಸ್ ಆಗೋದು ನಿಮ್ಗೆ ಮಳೆಗಾಲದಾಗ, ಅದು ಬಿಟ್ಟರೆ ಏನೈತಿ ಬ್ಯಾಸ್ಗೆ ಟೈಮ್ದಾಗ ದಪ್ಪ ಕಾಳಿನ ಯೂರಿಯಾ ಇದು ಒಂದೇದ. ಯಾಕಂತ ಕೇಳ್ರಿ, ಈಗ ಅದ್ರ ವಿಷಯ ಹೇಳ್ತೀನಿ ನಿಮ್ಗೆ. ದಪ್ಪ ಕಾಳು ಯೂರಿಯಾ ಜಾಸ್ತಿ ಪೋಲ್ ಆಗಂಗಿಲ್ಲ ಬಿಸಿಲಿಗೆ. ಎರಡನೇದು ಬಸದ ಭೂಮಿ ಆಳಕ್ಕೆ ಹೋಗಂಗಿಲ್ಲ. ಸಣ್ಣ ಕಾಳಿಂದ ಏನು ಮಾಡ್ತೈತಿ, ಜಾಸ್ತಿ ಬಿಸಿಲು ಬಿತ್ತರೆ ಪೋಲು ಆಗ್ತೈತಿ, ಬ್ಯಾಸ್ಗ್ಯಾಗ ಅದು ನಡೆಯಂಗಿಲ್ಲ. ಮುಂದೆ ಏನೈತಿ ಮಳೆಗಾಲ ಟೈಮ್ದಾಗ ಜಾಸ್ತಿ ಮಳೆ ಐತಿ, ಲಗೆ ಕರಗಿ ಭೂಮಿ ಆಳಕ್ಕರೆ ಹೋಗೈತಿ, ಜರ ಕೊಚ್ಕೊಂಡ್ರೆ ಹೋಗ್ತೈತಿ. ಇದು ಇದು ಸಣ್ಣ ಕಾಳಿನ ಯೂರಿಯಾದ ಇದು. ಆದ್ರೆ ಸಣ್ಣ ಕಾಳಿನ ಯೂರಿಯಾ ಮಾತ್ರ ಏನೈತಿ ಚಳಿಗಾಲದಾಗ ಭಾಳ ಉಪಯೋಗ ಐತಿ. ಅಲ್ಲಿ ಏನಾಗಿರ್ತೈತಿ, ಭೂಮಿ ಎಲ್ಲ ಕಾಂಪ್ಯಾಕ್ಟ್ ಆಗಿರ್ತೈತಿ. ಹಿಂಗಾಗಿ ಎಲ್ಲ ಏನೈತಿ ಆ ಟೈಮ್ದಾಗ ಬೆಳೆಗಳಿಗೆ ನೈಟ್ರೋಜನ್ದ ಅವಶ್ಯಕತೆ ಇರ್ತೈತಿ. ಹಿಂಗಾಗಿ ಬೇರೆ ದಪ್ಪ ಕಾಳಿನ ಯೂರಿಯಾ ಅದು ಇವು ಅಷ್ಟು ಸ್ಲೋ ಕೊಡೋದ್ರಿಂದ ಏನಾಗಿರ್ತೈತಿ, ಆವಾಗ ಸಣ್ಣ ಕಾಳು ಯೂರಿಯಾ ಪೋಲು ಆಗಂಗಿಲ್ಲ, ಕೆಳಗೆ ಬಸ್ದು ಹೋಗಂಗಿಲ್ಲ. ಆ ಟೈಮ್ದಾಗ ಅದು ಭಾಳ ಅದು ಉಪಯೋಗ ಆಗ್ತೈತಿ, ಅದು ಸಣ್ಣ ಕಾಳು ಯೂರಿಯಾ ಐತಿ ಚಳಿಗಾಲದಾಗ. ಇನ್ನು ಟೈಮ್ದಾಗ ಮಳೆಗಾಲ ಆಗಲಿ ಬ್ಯಾಸಿಗೆ ಆಗಲಿ ಈ ಸಣ್ಣ ಕಾಳಿನ ಯೂರಿಯಾ ಅಂತೂ ಒಟ್ಟೆ ಹಾಕಕ್ಕೆ ಹೋಗ್ಬೇಡ್ರಿ, ಅದು ಉಪಯೋಗ ಇಲ್ಲ. ಯಾಕಂತ ಕೇಳಿ ಪೋಲು ಆಗ್ತೈತಿ, ಬಸ್ಕೊಂಡು ಹೋಗ್ತೈತಿ. ಮತ್ತು ಇಂತಿದ್ದು ಆ ಟೈಮ್ದಾಗ ಏನು ಇದು ಅಂತಂದ್ರೆ ಇದು ದಪ್ಪ ಕಾಳಿಂದ ಇದೇನಾಗೈತಿ ಪೋಲ್ ಆಗಂಗಿಲ್ಲ, ಜಾಸ್ತಿ ಬಸ್ಕೊಂಡು ಹೋಗಂಗಿಲ್ಲ. ಹಿಂಗಾಗಿ ಐತಿ ಇದು ಕೆಲಸ ಮಾಡ್ತೈತಿ. ಇದು ಒಂದು. ಎರಡನೇದು ಇನ್ನು ಮತ್ತೆ ಭೂಮಿ ಮೇಲೆ ಒಂದು ಬರೋಣ್ರಿ, ಮತ್ತೆ ವಿಚಾರ ಐತ್ರಿ. ಯಾವಾಗಲೂ ಈ ಎರಿ ನೆಲ ಇರ್ತಾವಲ್ಲ, ಇಲ್ಲಿ ಈ ಈ ಈ ಜಾಗದಾಗ ಏನೈತಿ ಅಷ್ಟೇ ನಿಮ್ಗೆ ಸಣ್ಣ ಕಾಳಿನ ಯೂರಿಯಾ ಉಪಯೋಗ ಆಗ್ತೈತಿ. ಅಂದ್ರೆ ಕೆಲವೊಂದು ಅಂದ್ರೆ ಅರ್ಧ ಟೈಮ್ ಅಂತೂ ಉಪಯೋಗ ಆಗ್ತೈತಿ ನಿಮ್ಗೆ. ಒಂದು ವರ್ಷದಾಗ ಅಂದ್ರೆ ನೀವು ಲೆಕ್ಕಾಚಾರ ತೆಗೆದ್ರೆ ಬರೀ ಕಬ್ಬಿಂದ ತಷ್ಟು ಹೇಳಂಗಿಲ್ಲ, ಎಲ್ಲ ಟೋಟಲ್ ಬೆಳೀತದ ನಿಮ್ಗೆ. ಒಂದು ವರ್ಷದಾಗ ಏನೈತಿ ಆರು ತಿಂಗಳ ತನಕ ಅಂತೂ ಯೂಸ್ ಮಾಡ್ಕೊಳಕ್ಕೆ ಬರ್ತೈತಿ ಅದನ್ನು ಸಣ್ಣ ಕಾಳಿನ ಯೂರಿಯಾ. ದಪ್ಪ ಕಾಳಿಂದ ಏನೈತಿ ಆರು ತಿಂಗಳು ಯೂಸ್ ಆಗೋದಿರ್ತೈತಿ. ಕಬ್ಬಿನ ಬದಲು ತಂದು ನೀವು ಬಂದ್ರೆ ಏನೈತಿ ಅದಕ್ಕೆ ಅಷ್ಟೇ ಯಾವುದೇ ಕಾಲಿ ಒಂದು ಟಾರ್ಗೆಟ್ ಐತಿ ಅದು ನಿಮ್ಗೆ. ಮೂರು ತಿಂಗಳ ನಾವು ಒಂದು ನೂರು ದಿವ್ಸದ ಒಳಗಾಗಿ ಅಷ್ಟೇ ಮಾಡ್ಕೋತಿರ್ತೈತಿ ಅದನ್ನು. ಅದನ್ನು ಮತ್ತೆ ಮುಂದಿನ ವಿಷಯ ನಾನು ನಿಮ್ಗೆ ಹೇಳ್ಕೊಡ್ತೇನೆ ಅದ್ರದ್ದು. ಈಗ ಏನೈತಿಲ್ಲ, ಮಡ್ಡಿ ನೆಲಗಳಿಗೆ ಏನು ಬರ್ತೈತಿಲ್ಲ, ಇಲ್ಲಿ ಏನಾಕೈತಿ ಭೂಮಿಗೆ ನೀವು ನೀರು ಕೊಟ್ಟರೆ ಆಳವಾಗಿ ನೀರು ಬಸ್ಕೊಂಡು ಹೋಗ್ತಿರ್ತೈತಿ. ಹಿಂಗಾಗಿ ಏನೈತಿಲ್ಲ ನಿಮ್ಗೆ ಈ ಸಣ್ಣ ಕಾಳಿನ ಹೋಗಿದ್ರೆ ಏನೈತಿ ಬೆಳೆಗೆ ಸಿಗೋಕ್ಕಿಂತ ಹೆಚ್ಚು ಜಾಸ್ತಿ ಬಸ್ಕೊಂಡು ಹೋಗ್ತೈತಿ ಇಲ್ಲಿ. ಮತ್ತು ಇನ್ನು ಬ್ಯಾಸಿಗ್ಯಾಗಂತೂ ಎಲ್ಲರಿಗೆ ಸಮಸ್ಯೆನ ಬಿಡೋದು ಇದು, ಎರಿಮನೆಯವ್ರಿಗೆ ಇರಲಿ ಮಡ್ಯವ್ರಿಗೆ ಇರಲಿ, ಇಲ್ಲಿ ಅಂತಿ ನಿಮ್ಗೆ ಪೋಲ್ ಆಗೋದು ಅದ ಸಣ್ಣ ಕಾಳಿನ ಯೂರಿಯಾ. ಹಿಂಗಾಗಿ ಏನೈತಿಲ್ಲ ದಪ್ಪ ಕಾಳಿನ ಯೂರಿಯಾ ಏನೈತಿ ಯಾವಾಗಲೂ ಮಳೆಗಾಲದಾಗ ಮುಂದೆ ಬ್ಯಾಸಿಗೆ ಟೈಮ್ದಾಗ ಎಲ್ಲ ಜಮೀನುಗಳಂತೂ ಯೂಸ್ ಮಾಡಿರಿ ಮಾಡಿರಿ. ಅದ್ರಾಗನ ಮಡ್ಡಿ ನೆಲ, ಮಡ್ಡಿ ನೆಲ ಅಂದ್ರೆ ಕಪ್ಪು ನೆಲನೂ ಇರ್ಬೋದು, ಮಡ್ಡಿ ಕಪ್ಪ ಅಥವಾ ಗರ್ಸಿ ನೆಲನೂ ಇರ್ಬೋದು, ಮಸಾರಿ ನೆಲ ಇರ್ಬೋದು. ಇವರೆಲ್ಲ ಏನೈತಿಲ್ಲ ನೀವು ದಪ್ಪ ಕಾಳಿನ ಯೂರಿಯಾ ಆದಷ್ಟು ನಿಮ್ಗೆ ಏನೈತಿ ಮಳೆಗಾಲ ಬಿಟ್ಟರೆ ಐತಿ ಬ್ಯಾಸ್ಗೆ ಈ ಟೈಮ್ದಾಗ ಏನೈತಿ ನೀವು ಅದನ್ನು ಉಪಯೋಗ ಮಾಡ್ಕೋರಿ. ಅದೇನೈತಿ ಏನಾಗ್ತೈತಿ ನಿಮ್ಗೆ ಲಾಸ್ ಆಗಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನೈತಿ ಅದು ಕೆಲಸ ಮಾಡ್ತೈತಿ. ಮತ್ತು ಇನ್ನೊಂದು ಏನೈತಿ ಅಂತರ್ಜ ಮಾಲಿನ್ಯನೂ ಸ್ವಲ್ಪ ಅದರಿಂದ ಭಾಳ ಇದನ್ನ ಆಗಂಗಿಲ್ಲ. ಒಂದು ಜರ ಒಂದು ಹಾನಿ ಆಗೋದ್ರೊಳಗೆ ಒಂದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇಂತಿ ಅದು ಉಳಿಸ್ತೈತಿ. ಅದು ಯಾವಾಗಲೂ ಯೂರಿಯಾ ಇದು ಎದಕ್ಕೈತಿ ಅಂದ್ರೆ ಇದು ಪೋಷಕಾಂಶ ಅಂತೂ ಅಲ್ಲ ಅಲ್ಲ ಅನಾವಶ್ಯಕ ಅಂತೂ ಒಟ್ಟೆ ಕೊಡೋಕೆ ಹೋಗ್ಬಾರ್ದು ಅದನ್ನು. ಇದನ್ನ ಏನೈತಿ ಪೋ ವಾತಾವರಣದಂತೂ ಸಿಗ್ತಿರ್ತೈತಿ ನೈಟ್ರೋಜನ್. ಹಿಂಗಾಗಿ ಏನೈತಲ್ಲ ನೀವು ಬೆಳೆ ಒಳಗೆ ಬೆಳೆಗೆ ಪೋಷಕಾಂಶಗಳನ್ನ ಸರಬರಾಜು ಮಾಡಿ ಕೊಡೋಕೆ ಅಂತಿ ಇದನ್ನು ಹಾಕೋದಿರ್ತೈತಿ. ಅದ್ರಾಗನ ಯಾವ ಟೈಮ್ದಾಗ ಯಾವ್ದು ಉಪಯೋಗ ಮಾಡ್ಕೊಂಡ್ರೆ ನಮ್ಮ ಮಾಲಿನ್ಯ ಕೆಡಲ್ದಂಗೆ ಆ ಆ ಯು ಆ ಆ ಇದ್ರದ್ದು ಯೂರಿಯಾನ ನೀವು ಉಪಯೋಗಿಸುತ್ತೆ ಬರ್ರಿ. ಸುಮ್ಮ ಸುಮ್ಮನೆ ನೀವು ಅನಾವಶ್ಯಕ ಯಾವುದೋ ಟೈಮ್ ಇರಲಿ ಯಾ ಸಣ್ಣ ಕಾಳಿಂದ ಪಾಡ ಅದನ್ನು ಈಗೇನು ಹಂಗೆ ಹಿಂಗೆ ತಂದು ಒಟ್ಟೆ ಮಾಡಕ್ಕೆ ಹೋಗ್ಬೇಡ್ರಿ. ದಪ್ಪ ಕಾಳಿಂದ ಹೆಚ್ಚಾನ್ ಹೆಚ್ಚು ನಿಮಗೆ ಏನೈತಿ ಸಿಕ್ಸ್ಟಿ ಪರ್ಸೆಂಟ್ ಏನೈತಿ ದಪ್ಪ ಕಾಳಿನ ಯೂರಿಯಾನ ಯೂಸ್ ಆಗ್ತೈತಿ ನಿಮ್ಗೆ. ಈ ಸಣ್ಣ ಕಾಳಿಂದಕ್ಕೆ ಅವ್ರು ನೀವು ನಿಮ್ಮ ನೀವು ಎಲ್ಲರೂ ಹೀಗೆ ಟೈಪ್ ಮಾಡಾಕತ್ತಾನ ಅವರು ಬೇವಿನ ಪೌಡ್ರದ ಹಾಕಿ ಕಿಸಿಂದ ಒಂದು ಜರ ಜಾಸ್ತಿ ದಿವಸ ಬರ್ಲಿ ತಂದು ಎಲ್ಲ ಮಾಡಾಕತ್ತಾರ ಕರೆ ರೀ. ಆದ್ರೂ ಅಷ್ಟು ಅವಳಿ ಪರ್ಫೆಕ್ಟ್ ಆಗಂಗಿಲ್ಲ. ದಪ್ಪ ಕಾಳಿನ ಯೂರಿಯಾದಂಗಂತೂ ಒಟ್ಟೆ ಆಗಂಗಿಲ್ಲ ಅದು. ದಪ್ಪ ಕಾಳಿನ ಯೂರಿಯಾ ಐತಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಐತಿ ಭಾಳ ಉಪಯೋಗ ಆಗ್ತೈತಿ. ನಿಮ್ಮ ಮತ್ತೆ ಇನ್ನೊಂದು ವಿಚಾರ ಬಂದಿರ್ಬೋದು, ಏನಪ್ಪ ಈ ಯೂರಿಯಾ ಆ ಯೂರಿಯಾ ಅಂತ ಇವ್ರು ಹೇಳತ್ತಾರು, ನಮಗೆ ಯೂರಿಯಾನ ಸಿಗುವಲ್ದು, ಈ ಹೆಂಗೆ ಮಾಡು, ಯಾವ್ದಾರ ಒಂದು ಸಿಕ್ಕರೆ ಸಾಕಾಗಿತ್ತು ಅಂತ ನೀವು ಅನ್ಬೋದು. ಒಂದು ವಿಚಾರ ನೋಡಿರಿ, ಗೌರ್ಮೆಂಟ್ನಾಗ ಅದು ಏನು ಸಮಸ್ಯೆ ಆಗೈತಿ ಏನಿಲ್ಲ ಅದಂತೂ ಗೊತ್ತಿಲ್ಲ. ಯೂರಿಯಾ ಬರ್ತೈತಿ, ಆದ್ರೆ ಮಿತವಾಗಿ ಬಳಸುವರಿ. ಈ ಸದ್ಯಕ್ಕೆ ಒಟ್ಟ ನಿಮ್ಗೆ ಸಿಕ್ಕಿಲ್ಲ ಅಂದ್ರೂ ಒಂದು ವಿಚಾರ ಮಾಡ್ತೀವರಿ, ನಿಮ್ಮಲ್ಲಿ ಯಾವ ಬೇಕಾದ್ರೆ ಆಕಳದಾಗಲಿ ಎಮ್ಮಿದಾಗಲಿ ಯಾವುದೇ ಆಗಲಿ ಅದರ ಮೂತ್ರ ಬಿಡ್ತು ಬರ್ರಿ ನೀವು ಬೆಳೆಗಳಿಗೆ ನಡಿತೈತಿ. ಅದು ಏನು ಯೂರಿಯನ್ ಯೂರಿಯಾ ಯೂರಿಯನ್ ಎರಡೂ ಏನೈತಿ ನೈಟ್ರೋಜನ್ ಆಗಿ ಕೆಲಸ ಮಾಡುವರವ. ಅದನ್ನು ಬೇಕಾದ್ರೆ ನೀವು ಸಾವಯವ ರೂಪದಾಗ ಏನೈತಿ ಅದನ್ನು ಬಿಡ್ರಿ ಬಿಡ್ರಿ. ಮತ್ತು ಇಲ್ಲ ದೊಡ್ಡ ಬೆಳೆಗೆ ನಾವು ಹೆಂಗೆ ಮಾಡಬೇಕು ಯೂರಿಯಾನ ಇಲ್ಲ ತಂದು ನೀವು ಅನ್ಬೋದು. ಯೂರಿಯಾ ಬಳಸಂಗಿಲ್ಲ ಅವಾಗ ಅವಾಗ ಯಾವಾಗಲೂ ಅಮೋನಿಯಂ ಸಲ್ಫೇಟ ಇದ್ರದ ಒಂದು ವಿಷಯ ಐತಿ, ನಾನು ನಿಮ್ಗೆ ಮತ್ತೆ ಹೇಳ್ತೇನೆ. ಈ ಸದ್ಯಕ್ಕಂತೂ ಯೂರಿಯಾದ ಅಭಾವ ಇದ್ದ ಟೈಮ್ದಾಗ ಏನೈತಿ ನೀವು ಏನೈತಿ ಗೋಮೂತ್ರ ಇದ್ದ ಆದಷ್ಟು ನೀವು ಅದನ್ನು ಬಳಸ್ಕೋರಿ. ಇಲ್ಲಪ್ಪ ಸಿಗುವಲ್ಲ ಅಂತಂದ್ರೆ ನೀವು ಯಾವ ಥರದ ಹಾಕಿಲ್ಲ ರೀ, ನೀವು ಇದೇ ಮೂತ್ರ ತನ್ಬೇಡ್ರಿ. ನೀವು ಆಡಿನೂ ಬ ಇದ್ರ ಬಳಸ್ಕೋರಿ, ಎಲ್ಲೇ ನಿಮ್ಮ ಸ್ಟೋರ್ ಆಗ್ತಿದ್ರೆ ರೀ, ಇಲ್ಲ ಜರ್ಸಿ ಹಾಕತ್ತಿರಲಿ ಆದರೂ ಬೇಕಾದ್ರೆ ಬಳಸ್ಕೋರಿ, ಇಲ್ಲ ಎಮ್ಮೆ ಬಳಸ್ಕೋರಿ, ಯಾವ್ದಾರು ಬೇಕಾದ್ರೆ ಬಳಸ್ಕೋರಿ. ಅದೆಲ್ಲ ಏನಂತಿಲ್ಲ, ನೀವು ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಒಂದು ಎಕರೆಗೆ ಒಂದು ಲಿ ಇಪ್ಪತ್ತು ಲೀಟ್ರ್ ಅಷ್ಟೇ ನೀವು ಭೂಮಿಗೆ ಕೊಡ್ತು ಬರ್ರಿ. ಸ್ಪ್ರೇ ಮಾಡೋದಾದ್ರೆ ಅದು ಬೇರೆ ಇರ್ತೈತಿ, ಈ ಭೂಮಿಗೆ ಕೊಡೋದಷ್ಟೇ ಹೇಳಾಕತ್ತೀನಿ ನಿಮ್ಗೆ. ಮ್ಯಾಕ್ಸಿಮಮ್ ಇಪ್ಪತ್ತು ಲೀಟ್ರ್ ಕೊಟ್ಟಲ್ಲ ನಿಮ್ಗೆ ಅಂತಿ ನೀವು ಏನು ಯೂರಿಯಾ ಹೋಗಿರ್ತಿರಲ್ಲ ಆ ಕೆಲಸ ಅದು ಮಾಡ್ತಿರ್ತೈತಿ. ಹಿಂಗಾಗಿ ಏನಂತಿಲ್ಲ, ಈ ಮಿತವಾಗಿ ನೀವು ಯಾವಾಗಲೂ ಯೂರಿಯಾ ಸರಿಯಾಗಿ ಬಳಸ್ಕೋರಿ. ಮುಂದೆ ಅಂತಿ ಯಾವ ಟೈಮ್ದಾಗ ಯಾವ್ದು ಯಾವ್ದು ಬಳಸ್ಕೋಬೇಕು ಅನ್ನೋದು ವಿಚಾರಲೆ ಅಂತಿ ಮತ್ತು ನಿಮ್ಗೆ ತಿಳಿಲಿಕ್ಕೆ ಯಾರು ನಿಮ್ಮ ಮಾಹಿತಿ ಇದ್ದವ್ರ ಕಡೆ ಕೇಳ್ಕೊಂಡು ಕಿಸಿಂದ ಬಳಸ್ಕೋತ ಬರ್ರಿ. ಈ ಟೈಪ್ ಮಾಡಿರಿ. ಮತ್ತು ನಾ ಇದ್ರ ಬದಲ ನೈಟ್ರೋಜನ್ ಬದಲ ಅಂತಂದು ಇನ್ನೂ ಮುಂದೆ ಮುಂದಿನ ವಿಷಯ ಇದಾವೆ ಇದ್ರು ಅಮೋನಿಯಂ ಸಲ್ಫೇಟ್ ಆಗಲಿ, ನೈಟ್ರೇಟ್ ಆಗಲಿ, ಯಾವ ಟೈಮ್ದಾಗ ಯಾವ್ದು ಕೆಲಸ ಮಾಡ್ತೈತಿ ಅನ್ನುವಂಥದ್ದು ನಾನು ನಿಮಗೆ ಮತ್ತೆ ಮುಂದಿನ ವಿಷಯದಾಗ ಹೇಳ್ಕೊಡ್ತೀನಿ. ಅಲ್ಲಿ ತನಕ ಏನತ್ತಿರಲೆ, ನಮಸ್ಕಾರ.